फैशन हो गया है अभी एक फैशन हो गया है आंबेडकर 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 इतना नाम अगर भगवान का लेते हैं तो सात जन्मों तक स्वर्ग मिल जाता अच्छी बात है ना ना सुनिए तो ಕನ್ನಡ ವೀಕ್ಷಕರೇ ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ ಇವತ್ತು ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ ಭಾರತ ಸರ್ಕಾರ ನರೇಂದ್ರ ಮೋದಿ ಸರ್ಕಾರ ಇವತ್ತು ಬಹಿರಂಗವಾಗಿ ತನ್ನ ಎಲ್ಲ ಲಜ್ಜ ಗೇಡಿತನವನ್ನ ನಾಚಿಗೆ ಗೇಡಿತನವನ್ನ ಇವತ್ತು ಪ್ರದರ್ಶನ ಮಾಡುತೇಕ ಬಹುತೇಕ ಬಹುತೇಕ ಅದರ ನರೇಂದ್ರ ಮೋದಿ ಸರ್ಕಾರದ ಕಳ್ಳತನ ಬಹಿರಂಗ ಆಗಿದೆ ಪ್ರಜಾಪ್ರಭುತ್ವದ ಬಹಿರಂಗ ಕೊಲೆ ಆಗಿದೆ ಸೊ ಈ ಕೊಲೆ ಮಾಡ್ತಾ ಇರೋರು ಯಾರು ಅಂದರೆ ಮೋದಿ ಸರ್ಕಾರ ಏನ್ ಮಾಡ್ತಾ ಇದಾರೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ತನ್ನ ಅಧಿಕಾರಿಗಳಿಗೆ ಒಂದು ಆದೇಶ ಕೊಟ್ಟಿದೆ ಸಿ ಸಿ ನಲವತ್ತೈದು ದಿನಗಳ ನಂತರ ಅದನ್ನ ಅಳಿಸ್ ಹಾಕ್ಬಿಡಿ ಅಂತ ಹೇಳಿ ದಿನಗಳ ನಂತರ ಅದನ್ನ ಅಳಿಸ್ ಹಾಕ್ಬಿಡಿ ಪೋಲ್ ವಾಚ್ ಡಾಗ್ ಕಮ್ಯುನಿಕೇಟೆಡ್ ಇಟ್ಸ್ ಡಿಸಿಷನ್ ಟು ಆಲ್ ಚೀಫ್ ಎಲೆಕ್ಟ್ರೋಲ್ ಆಫೀಸರ್ಸ್ ಇನ್ ದ ಸ್ಟೇಟ್ಸ್ ಆನ್ ಮೇ ಥರ್ಟಿಯತ್ ಸೈಟಿಂಗ್ ರೀಸೆಂಟ್ ಮಿಸ್ಯೂಸ್ ಆಫ್ ಸಚ್ ಮೆಟೀರಿಯಲ್ ಮೇ ಮೂವತ್ತನೇ ತಾರೀಕೆ ಬರ್ದಿದೆ ಇವತ್ತು ಇವತ್ತು ಎಷ್ಟು ಟೈಮ್ ತಾರೀಕು ನೋಡಿ ನಮ್ಗೆ ಎಷ್ಟು ಇಪ್ಪತ್ತು ತಾರೀಕಲ್ಲಿ ಅಂದ್ರೆ ಸುಮಾರು ನಮಗೆ ಎಲ್ಲ ಗೊತ್ತಾಗ್ತಾ ತತ್ರ ಒಂದು ತಿಂಗಳ ನಂತರ ನಮ್ಗೆ ಒಂದ್ ತಿಂಗಳ ನಂತರ ಈ ಸುದ್ದಿ ಆಚೆ ಬಂದಿದೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಇ ಸಿ ಐ ಅಂತ ಕರಿತೀವಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಗೈಡ್ ಲೈನ್ಟಿಂಗ್ ವಿಡಿಯೋ ಫುಟೇಜ್ ಪೀರಿಯಡ್ ಟು ಫಾರ್ಟಿ ಫೈವ್ ಡೇಸ್ ಆಫ್ಟರ್ ದ ಡಿಕ್ಲರೇಷನ್ ಆಫ್ ರಿಸಲ್ಟ್ಸ್ ಆಫ್ಟರ್ ವಿಚ್ ದ ಡಾಟಾ ಕ್ಯಾನ್ ಬಿ ಡೆಸ್ಟ್ರಾಯ್ಡ್ ಇಫ್ ನೋ ಎಲೆಕ್ಷನ್ ಪಿಟೀಷನ್ ಈಸ್ ಫೈಲ್ಡ್ ಅಂದ್ರೆ ಯಾವುದೇ ಕೇಸ್ ಆಗಿಲ್ಲ ಅಂತಂದ್ರೆ ಅದನ್ನ ಡಿಲೀಟ್ ಮಾಡಿ ಅಂಡರ್ಲೈನ್ ದಟ್ಲೆಕ್ಷನ್ ಪ್ರೊಸೆಸ್ ಆರ್ ನಾಟ್ ಮ್ಯಾಂಡೇಟೆಡ್ ಬೈ ದ ಲಾ ಅದೇನು ಲಾ ಇಲ್ಲ ಬಟ್ ಆರ್ ಆಸ್ ಇಂಟರ್ನಲ್ ಮ್ಯಾನೇಜ್ಮೆಂಟ್ ಟೂಲ್ ಅದನ್ನ ಆಂತರಿಕ ನಿರ್ವಹಣಾ ಒಂದು ವ್ಯವಸ್ಥೆಯನ್ನಾಗಿ ಮಾಡಿಕೊಂಡಿದ್ದು ಅಂತ ಹೇಳ್ತಾರೆ ರೀಸೆಂಟ್ ಮಿಸ್ಯೂಸ್ ಆಫ್ ಕಂಟೆಂಟ್ ಬೈ ನಾನ್ ಕಂಟೆಸ್ಟೆಂಟ್ಸ್ ಫಾರ್ ಸ್ಪ್ರೆಡಿಂಗ್ ಮಿಸ್ಇನ್ಫಾರ್ಮೇಷನ್ ಅಂಡ್ ಮಲೀಷಿಯಸ್ ನರೇಟಿವ್ಸ್ ಅನ್ ಸೋಷಿಯಲ್ ಮೀಡಿಯಾ ಬೈ ಸೆಲೆಕ್ಟಿವ್ ಅಂಡ್ ಆಫ್ ಅಂಡ್ ಔಟ್ ಆಫ್ ಕಂಟೆಕ್ಸ್ಟ್ ಯೂಸ್ ಸಚ್ ಕಂಟೆಂಟ್ ವಿಚ್ ವಿಲ್ ನಾಟ್ ಲೀಕ್ ಎನಿ ಲೀಗಲ್ ಔಟ್ಕಮ್ ಹ್ಯಾಸ್ ಪ್ರಾಂಪ್ಟೆಡ್ ರಿವ್ಯೂ ಈ ಸಿ ರೋಡ್ ಇಟ್ಸ್ ಫ್ರೆ ಇನ್ಸ್ಟ್ರಕ್ಷನ್ ಟು ಸಿ ತನ್ನ ಅಧಿಕಾರಿಗಳಿಗೆ ಇದು ಈ ರೀತಿ ಹೇಳುತ್ತೆ ದಿಸ್ ದ ಅರ್ಲಿಯರ್ ಇನ್ಸ್ಟ್ರಕ್ಷನ್ ಇಶ್ಯೂಡ್ ಆನ್ ಸೆಪ್ಟೆಂಬರ್ ಸಿಕ್ಸ್ ಟ್ವೆಂಟಿ ಟ್ವೆಂಟಿಫಿಕ್ ಟೈಮ್ ಲೈನ್ಸ್ ರೇಂಜಿಂಗ್ ಫ್ರಮ್ ತ್ರೀ ಮಂತ್ ಟು ಇಯರ್ ಮೂರ್ ತಿಂಗ್ಳು ಒಂದ್ ವರ್ಷ ಗಂಟೆ ಇರಬೇಕು ಅಂತ ಮೊದ್ಲಿತ್ತು ರೂಲ್ಸ್ For storing video footage from different st stages of election process. Under the earlier guidelines, footage from the pre nomination period was to be retained for three months, while recordings from the nomination stage, campaign period, polling inside and outside polling stations, and counting were to be preserved pre pre for periods varying. ಬಿಟ್ವೀನ್ ಸಿಕ್ಸ್ ಮಂತ್ಸ್ ಟು ಒನ್ ಇಯರ್ ಆರು ತಿಂಗಳಿಂದ ಒಂದು ಇತ್ತು ಡಿಪೆಂಡಿಂಗ್ ಆನ್ ದಿ ಫೇಸ್ ಆರು ತಿಂಗಳಿಂದ ಒಂದು ವರ್ಷದವರೆಗೆ ವರ್ಷದವರೆಗೂ ಇಟ್ಕೋಬೇಕು ಅಂತಿತ್ತು ಅಕಾರ್ಡಿಂಗ್ ಟು ಇ ಎಲೆಕ್ಷನ್ ಕಮಿಷನ್ ಏನ್ ಹೇಳ್ತಾ ಇದೆ ದ ನ್ಯೂ ಟು ಟೈಮ್ ಫಾರ್ ಸ್ಟೋರಿಂಗ್ ದ ಫುಟೇಜ್ ವಿತ್ ಫಾರ್ಟಿ ಫೈವ್ ಡೇ ವಿಂಡೋ ಫಾರ್ ಫೈಲಿಂಗ್ ಎಲೆಕ್ಷನ್ ಪಿಟಿಷನ್ಸ್ ದ ಇನ್ಸ್ಟ್ರಕ್ಷನ್ಸ್ ವುಡ್ ಬಿ ಪ್ರಾಸ್ಪೆಕ್ಟಿವ್ ಇಟ್ಸ್ ಇನ್ ಕೇಸ್ An election petitions is filed, the footage would be stored till the completion of the case. Completion EC Soxpro did not respond to the, you know, all media queries, email, comment on this. The election process from the checking of election voting machines, EVMs to their storage and movement on polling counting days and up to the counting of results is covered by video and photography. The polling process inside stations means monitored through live casting. Campaign activities, too, also recorded to track uh, candidates' expenditure and monitor possible violations of the model code of conduct. MCC, this is the second significant change. ಇದು ಎರಡನೇ ಅತ್ಯಂತ ಮಹತ್ವದ ಬದಲಾವಣೆ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ ಟು ಸಿಟಿವಿ ಫುಟೇಜ್ ಆಫ್ ದಿ ಎಲೆಕ್ಷನ್ ಲಾಸ್ಟ್ ಡಿಸೆಂಬರ್ ಬಗ್ಗೆ ಒಂದು ಪೂರ್ತಂತೆ ಒಂದು ವಿಶೇಷ ಸ್ಟೋರಿ ಕೂಡ ಮಾಡಿದ್ದೆ ಕಳೆದ ವರ್ಷ ಸರ್ಕಾರ ರೂಲ್ ಕಾನೂನು ತೊಂಬತ್ಮೂರು ತೊಂಬತ್ ನೈನ್ಟಿ ಟೂ ಶೆಡ್ಯೂಲ್ ಟು ಬಾರ್ ಎ ಕಾನೂನು ಅಡಿಯಲ್ಲಿ ಕಂಡಕ್ಟ್ ಆಫ್ ಎಲೆಕ್ಷನ್ ರೂಲ್ ಟು ಲಿಮಿಟ್ ಪಬ್ಲಿಕ್ ಆಕ್ಸೆಸ್ ಟು ಸಚ್ ಫುಟೇಜ್ ಪಬ್ಲಿಕ್ ಗೆ ಈ ಡಾಟಾವನ್ನ ಕೊಡಲೇಬೇಡಿ ಅಂತ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಈ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಷನ್ ಕಮಿಷನ್ ಹೇಳುತ್ತೆ ಪ್ರಜೆಗಳಿಗೆ ಸಿಸಿ ಟಿವಿ ಫುಟೇಜ್ ನ ಕೊಡಬೇಡಿ ಆಕ್ಸೆಸ್ ಇಲ್ಲ ಇದು ಪ್ರಜಾಪ್ರಭುತ್ವ ಇದು ಪ್ರಧಾನ ಮಂತ್ರಿ ಇದು ಸರ್ಕಾರ ಸಿ ಸಿ ಫುಟೇಜ್ ಕೊಡಬೇಡಿ ಪ್ರಜೆಗಳಿಗೆ ಇದು ಪ್ರಜೆಗಳಿಗಾಗಿ ಅಲ್ಲ ಪ್ರಜೆಗಳಿಗೋಸ್ಕರ ಅಲ್ಲ ಇದು ಪ್ರಜೆಗಳಿಂದ ಅಲ್ಲ ಇದು ಇದು ಮೋದಿಯಿಂದ ಮೋದಿಗಾಗಿ ಮೋದಿಗೋಸ್ಕರ ಬಿಜೆಪಿಯಿಂದ ಬಿಜೆಪಿಗಾಗಿ ಬಿಜೆಪಿಗೋಸ್ಕರ ಅವರು ಏನ್ ಬೇಕಾದ್ರೂ ಅಕ್ರಮ ಮಾಡಬಹುದು ಏನ್ ಬೇಕಾದ್ರೂ ಮಾಡಬಹುದು ಸಿ ಟಿವಿ ಫುಟೇಜ್ ಮಾತ್ರ ನಾವು ಕೊಡಲ್ಲ ತೋರ್ಸಲ್ಲ ತೋರಿಸಲ್ಲ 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 ದ ಅಮೆಂಡೆಂಟ್ ವರ್ಷನ್ ಆಫ್ ದಿ ರೂಲ್ ನಾವು ಸ್ಟೇಟ್ಸ್ ಆಲ್ ಅದರ್ ಪೇಪರ್ಸ್ ಆರ್ ಸ್ಪೆಸಿಫೈಡ್ ಇನ್ ದೀಸ್ ರೂಲ್ಸ್ ರಿಲೇಟಿಂಗ್ ಟು ದಿ ಎಲೆಕ್ಷನ್ ಶಲ್ ಬಿ ಓಪನ್ ಪಬ್ಲಿಕ್ ಇನ್ಸ್ಪೆಕ್ಷನ್ ದ ಅಮೆಂಡ್ಮೆಂಟ್ ಸೋರ್ಸಸ್ ಇನ್ ಈಸಿ ಹ್ಯಾಟ್ ಟೋಲ್ಡ್ ಇಂಡಿಯನ್ ಎಕ್ಸ್ಪ್ರೆಸ್ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಹೇಳ್ತಾ ಇದೀನಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಬಂದಿತ್ತು ಅದಕ್ಕೆ ಹೇಳ್ತಾರ ಎಫೆಕ್ಟಿವ್ಲಿ ಕ್ಲಾರಿಫೈ ದಟ್ ಎಲೆಕ್ಟ್ರಾನಿಕ್ ಫುಟೇಜ್ ಔಟ್ ಆಫ್ ದಿ ಪೋಲಿಂಗ್ ಪ್ರೊಸೆಸ್ ನಾಟ್ ಕವರ್ಡ್ ವಿತ್ ಇನ್ ಡಿಫಿಂಕ್ಷನ್ ಆಫ್ ಎಲೆಕ್ಷನ್ ಪೇಪರ್ಸ್ ಅಂಡ್ ನಾಟ್ ಓಪನ್ ಟು ಪಬ್ಲಿಕ್ ಸ್ಕ್ರೂಟ್ನಿ ಇದನ್ನ ನಾವು ಕೊಡಲ್ಲ ಪಬ್ಲಿಕ್ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಚುನಾವಣೆ ಪ್ರಜಾಪ್ರಭುತ್ವ ನಾವು ಪ್ರಜೆಗಳಿಗೆ ಕೊಡಲ್ಲ ನಾವು ಪ್ರಜೆಗಳಿಗೆ ಕೊಡಲ್ಲ ಇದು ಭಾರತದ ಚುನಾವಣಾ ಆಯೋಗ ಇದು ಚುನಾವಣಾ ಆಯೋಗದ ಪ್ರಕಟಣೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರತಕ್ಕಂತ ಚುನಾವಣಾ ಆಯೋಗ ಪ್ರಜೆಗಳಿಗೆ ಯಾವುದೇ ಮಾಹಿತಿಗಳನ್ನ ಕೊಡಲ್ಲ ಯಾವುದೇ ಪೇಪರ್ಸ್ ನ ಕೊಡಲ್ಲ ಯಾವುದೇ ಸಿ ಸಿ ಟಿವಿ ನ ಕೊಡಲ್ಲ ಈ ಆರ್ಗ್ಯುಮೆಂಟ್ ಯಾಕೆ ಬಂತು ವೈಲೇಷನ್ ಆಫ್ ಸೀಕ್ರೆಟ್ಸ್ ಆಫ್ ಬೋರ್ಟ್ಸ್ ಇದರಲ್ಲಿ ವೈಲೇಷನ್ ಸೀಕ್ರೆಟ್ ಎಲ್ಲಿ ಎಲ್ಲಿ ವೈಲೈಟ್ ಆಗುತ್ತಿದ್ದು ಅಂಡ್ ಓಪನ್ ಇಟ್ ಪೊಟೆಷಿಯಲ್ ಮಿಸ್ಯೂಸ್ ಯೂಸಿಂಗ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದನ್ನ ಆರ್ಟಿಫಿಷಿಯಲ್ ಇಂಟಲಿಜೆನ್ಸ್ ಬಳಸ್ತಾರೆ ಟ್ವೆಂಟಿಂಟ್ ಬೈ ದ ಲಾ ಮಿನಿಸ್ಟ್ರೇಟ್ ಕನ್ಸಲ್ಟೇಷನ್ ವಿತ್ ದ ಈಸಿ ಜಸ್ಟ್ ಟೂ ವೀಕ್ಸ್ ಆಫ್ಟರ್ ದ ಪಂಜಾಬ್ ಅಂಡ್ ಹರಿಯಾಣ ಹೈಕೋರ್ಟ್ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಆರ್ಡರ್ ಮಾಡಿತ್ತು ಆಕ್ಟಿಂಗ್ ಆನ್ ದ ಪಿಟೀಷನ್ ಫೈಲ್ಡ್ ಬೈ ಅಡ್ವೊಕೇಟ್ ಮೆಹಬೂಬ್ ರಾಜ ಮೆಹಬೂಬ್ ರಾಜ ಕೇಸನ್ನು ಹಾಕಿದ್ರು ಕೇಸ ಡಿಸೆಂಬರ್ ಹತ್ತನೇ ತಾರೀಕು ಅವರಿಗೆ ಸುಪ್ರೀಂ ಹೈಕೋರ್ಟ್ಗೂ ಆರ್ಡರ್ ಮಾಡಿತ್ತು ಇವರಿಗೆ ಸಿ ಸಿ ಟಿವಿ ಫುಟೇಜ್ ನ ಕೊಡಿ ಅಂತ ಹೇಳಿ ಕೊಡಿ ಅಂತ ಹೇಳಿ ಹೇಳಿತ್ತು ಅದಾದ ನಂತರ ಇವರು ಕಾನೂನು ಮಾಡ್ತಾರೆ ಈಗೇನು ಕಾನೂನು ಮಾಡಿದರೆ ಆ ಸಿ ಟಿವಿ ಫುಟೇಜ್ ನ ಅಳಿಸ್ಬಿಡಿ ಅಂತ ಹೇಳಿ ಅಂದ್ರೆ ಸಾಕ್ಷಿ ನಾಶ ಮಾಡಿ ದಾಖಲಾತಿ ನಾಶ ಮಾಡಿ ಕೋರ್ಟ್ ಆದೇಶಕ್ಕೆ ಕಿಮ್ಮತ್ ಇಲ್ಲ ಈ ದೇಶದ ನ್ಯಾಯಾಂಗಕ್ಕೆ ಕಿಮ್ಮತ್ ಇಲ್ಲ ಕೋರ್ಟ್ ಆದೇಶಗಳಿಗೆ ಬೆಲೆ ಇಲ್ಲ ಇದೇ ನ್ಯಾಯಾಂಗ ನಿಂದನೆ ಅಲ್ಲ ಪ್ರಜೆಗಳಿಗೆ ನಾವು ಕೊಡಬಾರ್ದು ಈಗ ಈ ಮೆಹಬೂಬ್ ರಾಜ ಇದನ್ನ ಇಂಡಿಯನ್ ಎಕ್ಸ್ಪ್ರೆಸ್ ಮಾತಾಡಿಸ್ತಾರೆ ಬೇರೆ ಮಾಧ್ಯಮಗಳವರು ಕೂಡ ಹೇಳಿದರೆ ಎಲೆಕ್ಷನ್ ಕಮಿಷನ್ ಹ್ಯಾಸ್ ಇಟ್ ಅಡ್ಮಿಟೆಡ್ ಆರ್ ಮೇಡ್ ಸೇಫ್ ಎಲೆಕ್ಷನ್ ಕಮಿಷನ್ ಹೇಳುತ್ತೆ ಇ ವಿ ಎಂ ಸೇಫ್ ಆಗಿದೆ ಅಂತ ಹೇಳಿ ಫಾಲೋಯಿಂಗ್ ಎ ರೊಬಸ್ಟ್ ಪ್ರೊಟೋಕಾಲ್ ದಟ್ ಮೇಕ್ಸ್ ಎಲೆಕ್ಷನ್ ಫ್ರೀ ಅಂಡ್ ಫೇರ್ ದೇ ಹ್ಯಾವ್ ಸೆಡ್ ಎ ಸೋ ಮೆನಿ ಕೇಸ್ ಇನ್ ಮೈ ಕೇಸ್ ಹೈಕೋರ್ಟ್ ಅಂಡ್ ದ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಕೇಸ್ ಇನ್ ಸುಪ್ರೀಂ ಕೋರ್ಟ್ ಆಲ್ ವಿರ್ ದ್ರೋಟೋಕಾಲ್ಸ್ ಆರ್ ಬೀನ್ ಓನ್ ಆಯ್ಸ್ ಬೈ ಟಿವಿ ಸಿ ಫುಟೇಜ್ ನೋಡ್ಬೇಕು ಅಂತ ಕೇಳಿತ್ತು ಕೋರ್ಟ್ ಆರ್ಡರ್ ಮಾಡಿದೆ ಕೊಡಿ ಅಂತ ಹೇಳಿ ಆದ್ರೆ ಇವತ್ತು ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ ಫಾರ್ಟಿ ಫೈವ್ ಡೇಸ್ ಆದ್ಮೇಲೆ ಅದನ್ನು ಅಳಿಸ್ಬಿಡಿ ಅಂತ ಹೇಳ್ತಾ ಇತ್ತು ಮೆಹಬೂಬ್ ಕೇಸ್ ಏನಾಯ್ತು ಸುಪ್ರೀಂ ಕೋರ್ಟ್ ಹೇಳಿದ ಏನಾಯ್ತು ಅಂದ್ರೆ ಇಷ್ಟೊಂದು ತರಾತುರಿ ಏಕೆ ಯಾಕೆ ಕಾನೂನು ಅಂತಾರೆ ಯಾಕೆ ನ್ಯಾಯಾಂಗಕ್ಕೆ ಕಣ್ಣು ಮಣ್ಣೇರಿಸುತ್ತಾರೆ ನ್ಯಾಯಾಂಗದ ಕಣ್ಣಿಗೆ ಯಾಕೆ ಮಣ್ಣೇರಿಸುತ್ತಾರೆ ಯಾಕೆ ಈ ರೀತಿ ಆದೇಶ ಮಾಡ್ತಾರೆ ಸಿಸಿ ಟಿವಿ ಫುಟೇಜ್ ಕೊಡಲ್ಲ ಯಾವುದೇ ದಾಖಲಾತಿ ಕೊಡಲ್ಲ ಭಾರತದ ಪ್ರಜೆಗಳಿಗೆ ಕೊಡಕ್ ಅರ್ಹತೆ ಇಲ್ಲ ಭಾರತದ ಪ್ರಜೆಗಳಿಗೆ ಮಾಹಿತಿ ಕೊಡಲ್ಲ ಸಿಸಿ ಟಿವಿ ಫುಟೇಜ್ ಕೊಡಲ್ಲ ಯಾವುದೇ ದಾಖಲಾತಿಯನ್ನು ಕೊಡಲ್ಲ ಕೊಡಲ್ಲ ಇದು ನಮ್ಮ ದೇಶಕ್ಕೆ ಬರ್ ಬಂದಿರತಕ್ಕಂಥ ಗರ ಗರ ಬರ್ದಿದೆ ಈ ದೇಶಕ್ಕೆ ಇದನ್ನ ಗೋಧಿ ಮೀಡಿಯಾಗಳು ಗೋಧಿ ಪತ್ರಕರ್ತರು ಮೋದಿನ ಯಾಕೆ ನಂಬಾರ್ದು ಅಂತ ಕೇಳ್ತಾರೆ ಮೋದಿನ ಯಾಕೆ ನಂಬಾರ್ದು ಇದಕ್ಕೆ ನಂಬಾರ್ದು ಇದಕ್ಕೆ ನಂಬಾರ್ದು ಯಾಕೆ ನಂಬಾರ್ದು ಇದಕ್ ನಂಬಾರ್ದು ಈ ಟ್ವೀಟ್ಗೆ ಈ ಸುದ್ದಿಗೆ ಇವತ್ತು ಕಾಂಗ್ರೆಸ್ ಕೂಡ ಇಲ್ಲಿ ಗಮನಿಸ್ಬೇಕು ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಒಂದು ಪತ್ರವನ್ನು ಕೂಡ ಬರೆದಿದ್ರು ಪತ್ರವನ್ನು ಕೂಡ ಬರೆದಿದ್ರು ಚುನಾವಣಾ ಆಯೋಗಕ್ಕೆ ಚುನಾವಣಾ ಆಯೋಗ ನೀವು ಲೇಖನ ಎಲ್ಲಿ ಬರಿಬೇಡಿ ನಮಗ ಅರ್ಜಿ ಹಾಕಿ ಅಂತ ಈ ಪತ್ರ ಬರೆಯಕ್ಕೆ ಮುಂಚೆ ಡಿಸೆಂಬರ್ ಕೇಸ್ ಕೇಸ್ನೇ ಹಾಕಿದಾರಲ್ಲ ನಿಮ್ಮ ಸ್ವಾಮಿ ಹೈಕೋರ್ಟ್ ತೀರ್ಪು ಕೊಟ್ಟಿದೆಯಲ್ಲ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದಿಯಲ್ಲ ನಿಮ್ಗೆ ಸಿ ಟಿವಿ ಫುಟೇಜ್ ಕೊಡಿ ಸಿಸಿ ಟಿವಿ ಫುಟೇಜ್ ಕೊಡಿ ಅವ್ರು ಕೇಳಿರೋ ದಾಖಲಾತಿಗಳನ್ನು ಕೊಡಿ ಅಂತೇಳಿ ನಿಮ್ದು ಇವಿಎಂ ಸೇಫು ಸೇಫ್ ಅಲ್ಲ ನೀವು ಕಳತನ ಮಾಡ್ತೀರಾ ಅಂತ ಹೇಳ್ತಾ ಇಲ್ಲ ಸಿಸಿ ಟಿವಿ ಫುಟೇಜ್ ನ ಕೊಡಿ ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಎಷ್ಟು ಮತದಾನ ಆಯ್ತು ಹೇಗಾಯ್ತು ಮತ್ತೆ ಕೌಂಟಿಂಗ್ ಅಲ್ಲಿ ಕೌಂಟಿಂಗ್ ದಿನಗಳಲ್ಲಿ ಏನಾಯ್ತು ಅಂತ ಹೇಳಿ ಸಿ ಟಿವಿ ಫುಟೇಜ್ ಕೊಡಿ ಸಂಜೆ ಐದರಿಂದ ಆರು ಗಂಟೆಗೆ ಎಪ್ಪತ್ತು ಲಕ್ಷ ಜನ ಮತ ಹಾಕಿದಾರಲ್ಲ ಎಷ್ಟು ಬೂತ್ ಗಳಲ್ಲಿ ಮತ ಹಾಕಿದ್ರು ಎಷ್ಟು ಜನ ಕ್ಯೂ ನಿಂತಿದ್ರು ಯಾವ್ಯಾವ ಬೂತ್ ಅಲ್ಲಿ ನಿಂತಿದ್ರು ಎಷ್ಟೊತ್ ಕ್ಯೂ ನಿಂತಿದ್ರು ಸಿ ಸಿಟಿವಿ ಫುಟೇಜ್ ಕೊಡಿ ಸಿಟಿವಿ ಫುಟೇಜ್ ಕೊಡಿ ಅಂತ ಹೇಳಿ ಅಂತ ಹೇಳಿ ಸಿ ಸಿ ಟಿವಿ ಫುಟೇಜ್ ಕೊಡಿ ಅಂತ ಹೇಳಿ ಪಂಜಾಬ್ ಹರಿಯಾಣ ಹೈಕೋರ್ಟ್ ಆರ್ಡರ್ ಮಾಡುತ್ತೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಈಗ ಜೂನ್ ಕಬಡೆ ಕಾಸಿನ ಕಿಮ್ಮತ್ ಇಲ್ಲ ಆರ್ಡ್ರ್ಗೆ ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಅದನ್ನ ಕಾನೂನು ಬದಲಾಯಿಸಿ ಇವತ್ತು ಇಪ್ಪತ್ತು ದಿನಗಳ ನಂತರ ನಮ್ಗೆ ಗೊತ್ತಾಗ್ತಾ ಇದೆ ನಮಗೆ ಅಳಿಸಾಕ್ಬಿಡಿ ಅದನ್ನ ಅಂತ ಹೇಳಿ ಯಾಕೆ ಕಳಿಸ್ಬೇಕು ಯಾಕೆ ಕಳಿಸ್ಬೇಕು ಈಗ ನೀವು ಪಂಜಾಬ್ ಹರಿಯಾಣ ಹೈಕೋರ್ಟ್ ಆದೇಶ ಉಲ್ಲಂಘಿಸ್ತಾ ಇದ್ದೀರಾ ಕೊಡಲ್ವಾಣಿ ಅವ್ರಿಗೆ ಇದು ಫುಟೇಜ್ ನ ಆ ಹೈಕೋರ್ಟ್ ಕೂಡ ಹಾಗೆ ಸುಮ್ಮನೆ ಇರುತ್ತೆ ಈ ಸುದ್ದಿ ನೋಡಿಕೊಂಡು ಸುಪ್ರೀಂ ಕೋರ್ಟ್ ಸುಮ್ಮನೆ ಕೂತ್ಕೊಳುತ್ತಾ ಇದ್ ನೋಡಿಕೊಂಡು ಸರಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಜಡ್ಜ್ಗಳಿಗೆ ಭಯ ಇರ್ಬೋದು ಜೀವ ಭಯ ಇರಬಹುದು ತೀರ್ಪು ಕೊಟ್ಟರೆ ನನ್ನ ಏನ್ ಮಾಡ್ಬಿಡ್ತಾರೋ ಅಂತ ಹೇಳಿ ಈ ದೇಶದ ಪ್ರಜೆಗಳಿಗೆ ಏನಾಗಿದೆ ಈ ದೇಶದ ಮಾಧ್ಯಮಗಳಿಗೆ ಏನಾಗಿದೆ ಈ ದೇಶದ ಪತ್ರಕರ್ತರಿಗೆ ಏನಾಗಿದೆ ಈ ದೇಶದ ಪ್ರಜ್ಞಾವಂತ ನಾಗರಿಕರಿಗೆ ಏನಾಗಿದೆ ಈ ದೇಶದ ಪ್ರಜ್ಞಾವಂತ ನಾಗರಿಕ ಏನಾಗಿದೆ ಸಿಸಿ ಟಿವಿ ಫುಟೇಜ್ ನ ಅಳಿಸಾಕಿ ಅಂತ ಅಂತೇಳಿ ಆಯೋಗ ಹೇಳ್ತಾ ಇದೆ ನಾವು ಮಾಹಿತಿ ಕೊಡಲ್ಲ ಅಂತೇಳಿ ಬಹಿರಂಗವಾಗಿ ಹೇಳ್ತಾ ಇದೆ ನಿಮ್ ಎಲೆಕ್ಷನ್ ಈ ವೋಟಿಂಗ್ ಮಿಷಿನ್ ಸರಿಯಾಗಿದೆ ನಿಮ್ಮ ವೋಟಿಂಗ್ ಮಿಷಿನ್ ಸರಿಯಾಗಿದೆ ಇವಿಎಂ ಸರಿಯಾಗಿದೆ ಇವಿಎಂ ತಿರ್ಚಕ್ಕಾಗಲ್ಲ ಎಸ್ ಅಫ್ಕೋರ್ಸ್ ಒಪ್ಕೊಳ್ಳೋಣ ಸಂಜೆ ಐದರಿಂದ ಆರು ಗಂಟೆಗೆ ಎಪ್ಪತ್ತು ಲಕ್ಷ ಮತದಾನ ಹೇಗಾಯ್ತು ಎಪ್ಪತ್ತು ಲಕ್ಷ ಮತದಾನ ಹೇಗಾಯ್ತು ಸಿ ಸಿಟಿವಿ ಫುಟೇಜ್ ಕೊಡಿ ಸಿ ಫುಟೇಜ್ ಕೊಡಿ ಕೊಡಲ್ಲ ಕೊಡಲ್ಲ ಇದಕ್ಕೆ ಕಾಂಗ್ರೆಸ್ ಹೇಳ್ತಾ ಇದೆ ಡೆಮಾಕ್ರಸಿ ಡೆಸ್ಟ್ರಾಯ್ಡ್ ಒನ್ಸ್ ಅಗೈನ್ ದ ಎಲೆಕ್ಷನ್ ಕಮಿಷನ್ ವಿಲ್ ರಿಟೈನ್ ಎಲೆಕ್ಷನ್ ರಿಲೇಟೆಡ್ ವಿಡಿಯೋಸ್ ಅಂಡ್ ಫೋಟೋಸ್ ಫಾರ್ ಓನ್ಲಿ ಫಾರ್ಟಿ ಫೈವ್ ಡೇಸ್ ರೋಲ್ ಬ್ಯಾಕ್ ಫ್ರಮ್ ದ ಅರ್ಲಿಯರ್ಬೇಕಾಗಿ ಫಾರ್ ಸ್ಕ್ರೂಟ್ನಿ ಅಂಡ್ ಟ್ರಾನ್ಸ್ಪರೆನ್ಸಿನ್ಶಿಯಲ್ ಪಿಲ್ಲರ್ಸ್ ಆಫ್ ಎನಿ ಟ್ರೈವಿಂಗ್ ಡೆಮಾಕ್ರಸಿ ದಿಸ್ ಈಸ್ ದ ಫಸ್ಟ್ ಟೈಮ್ ದಟ್ ಪೀಪಲ್ ಆರ್ ಎಲೆಕ್ಷನ್ ಪ್ರೋಸೆಸ್ ಜನ ಏನಾಗ್ತದೆ ಅಂತ ಕೇಳಬಾರ್ದು ಇನ್ ಡಿಸೆಂಬರ್ ಯಾಕೆ ಡಿಲೀಟ್ ಮಾಡ್ಬೇಕು ನೀವು ಅದನ್ನ ಮೋದಿ ಗವರ್ಮೆಂಟ್ ಹ್ಯಾಸ್ ಲೆಫ್ಟ್ ನೋ ಸ್ಟೋನ್ ಟು ಡೆಸ್ಟ್ರಾಯ್ ಅವರ್ ಡೆಮಾಕ್ರಸಿಟ್ ಅನ್ಫಾರ್ಚುನೇಟ್ ದೀಂಗ್ಲಿ ಏಡೆಡ್ ಬೈ ಕಂಗ್ರಾಂಗ್ರಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಲೈಕ್ ಎಲೆಕ್ಷನ್ ಕಮಿಷನ್ ಈಸ್ ಡೂಯಿಂಗ್ ದ ಸೋ ಸಾಂವಿಧಾನಿಕ ಸಂವಿಧಾನಿಕ ಸಂಸ್ಥೆ ಈ ಅಸಂವಿಧಾನಿಕ ಕೆಲಸನ ಮಾಡ್ತದೆ ಯಾವತ್ತು ಈ ನಾವು ಈ ಚುನಾವಣಾ ಆಯೋಗವನ್ನು ಕಿತ್ ಹಾಕ್ತಿವೋ ಯಾವತ್ತು ಈ ಕಳ್ಳ ಚುನಾವಣಾ ಆಯೋಗದ ಚುನ ಕಳ್ಳ ಮುಖ್ಯ ಕಮಿಷನರ್ ಗಳನ್ನ ಯಾವತ್ತು ಕಿತ್ ಹಾಕ್ತಿವೋ ಅವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಹೊರೆಯುತ್ತೆ ಅವತ್ತು ಈ ದೇಶದಲ್ಲಿ ನಿಜವಾದ ಚುನಾವಣೆ ನಡೆಯುತ್ತೆ ದ ರೂಲ್ ಈಸ್ ಆಂಟಿ ಡೆಮಾಕ್ರಸಿ ಮಸ್ಟ್ ಬಿ ವಿತ್ ಡ್ರಾನ್ ಇಮಿಡಿಯೆಟ್ಲಿ ಹೂ ದಲ್ ಯುಆರ್ ಯಾರೇ ನೀವು ನೀವು ಇಷ್ಟ ಕಾನೂನು ಮಾಡ್ತೀರಾ ನೀವ್ ಇಷ್ಟಾ ಬಂದ ಕಾನೂನು ಮಾಡ್ತೀರಾ ನೀವ್ ಇಷ್ಟಾ ಬಂದ ಕಾನೂನು ಮಾಡ್ತೀರಾ जन महिति ಯಾಕೆ ಈ ರೀತಿ ಮಾಡ್ತೀರಾ ಇದು ಪ್ರಜಾಪ್ರಭು ಪ್ರಜಾ ದ್ರೋಹದ ಕೆಲಸ ಅಲ್ವೇ ಇದು ಪ್ರಜಾ ವಿದ್ರೋಹದ ಕೆಲಸ ಅಲ್ವೇ ಪ್ರಜಾಪ್ರಭುತ್ವ ನಾಶ ಅಲ್ವೇ ಇದು ಇದನ್ನೆಲ್ಲ ನೋಡ್ಕೊಂಡು ಭಾರತದ ಪ್ರಜ್ಞಾವಂತ ನಾಗರಿಕರು ಸುಮ್ಮನೆ ಕೂತಿದ್ದಾರೆ ಸುಮ್ಮನೆ ಕೂತಿದ್ದಾರೆ ಹೇಗಾದ್ರೂ ಆಗ್ಲಿ ಏನಾದ್ರೂ ಆಗ್ಲಿ ನಮ್ಗೇನು ನಮ್ಗೇನು ನಮಗೇನು ಇವತ್ತು ಕಾಂಗ್ರೆಸ್ ವಿರೋಧ ಪಕ್ಷವಾಗಿ ಟ್ವೀಟ್ ಅನ್ನು ಮಾಡಿ ಕೇವಲ ಟ್ವೀಟ್ ಮಾಡೋದ್ರಿಂದ ಬರೆಯೋದ್ರಿಂದ ಪ್ರಯೋಜನ ಇಲ್ಲ ಇನ್ನು ನನಗೆ ಒಂದು ಮಾಹಿತಿ ಬಂದಿದೆ ಸುಮಾರು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇ ಫೇಕ್ ಆಗಿದವೆ ವರ್ಕ್ ಆಗ್ತಾ ಇಲ್ಲ ಟ್ಯಾಂಪರ್ ಆಗಿದಾವೆ ಒಂದು ಮುಂದೆ ಬಳಸತ್ತಾಗಲ್ಲ ಈ ಎಪ್ಪತ್ತು ಪರ್ಸೆಂಟ್ ಇ ವಿ ಎಂಗಳನ್ನ ರಿಪ್ಲೇಸ್ ಮಾಡಬೇಕು ಇದು ಚುನಾವಣಾ ಆಯೋಗ ಭಾರತ ಸರ್ಕಾರಕ್ಕೆ ಹೇಳಿದೆ ಅದ್ರ ಬಗ್ಗೆ ಇನ್ನು ಎಲ್ಲೂ ಬಂದಿಲ್ಲ ಬರುತ್ತೆ ನಾನು ಕಾಯ್ತಾ ಇದೀನಿ ಸೊ ಯಾಕೆ ಟ್ಯಾಂಪರ್ ಆಗಿದಾವೆವು ಟೆಂಪರ್ ಫ್ರೀ ಅಂತ ಹೇಳ್ತಾರೆ ಆದ್ರೆ ಅವು ವರ್ಕ್ ವರ್ಕ್ ಆಗೋ ಸ್ಥಿತಿ ಇಲ್ವಂತೆ ಅವು ಹಾಗಾದ್ರೆ ಚುನಾವಣೆ ಹೇಗ್ ಮಾಡಿದ್ರಿ ಅವುಗಳಿಂದ ವರ್ಕ್ ಆಗದೆಯಲ್ಲಿರೋ ಸ್ಥಿತಿಯ ಇ ವಿ ಎಂ ಗಳನ್ನ ಹೇಗ್ ಚುನಾವಣೆ ಮಾಡಿದ್ರಿ ಸುಮಾರು ಸೆವೆಂಟಿ ಪರ್ಸೆಂಟ್ ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಲಕ್ಷ ಇ ವಿ ಎಂ ಕಳವಾದೋ ಆ ಇ ವಿ ಎಂ ಗಳ ಗತಿ ಏನಾಯ್ತು ಏನಾದೋ ಅವು ಇದು ಉತ್ತರ ಕೊಡೋರು ಯಾರು ಕೇಳೋರ್ ಯಾರು ಉತ್ತರ ನಾನು ಕೇಳಿ ಪ್ರಶ್ನೆ ಕೇಳ್ತೀನಿ ನಾನು ಆದ್ರೆ ಹಿರಿಯ ಪತ್ರಕರ್ತರುಗಳು ಹಿರಿಯ ಮಾಧ್ಯಮಗಳು ನಮ್ಮನ್ನ ಹೇಳ್ತವೆ ಯಾರ್ ಕೇಳಕ್ಕೆ ಯಾರ್ ಕೇಳಕ್ಕೆ ಮೋದಿ ನಂಬಿ ನಮಗ್ ಪಾಠ ಹೇಳ್ತಾರೆ ಮೋದಿ ನಂಬಿ ಹೇಳಿ ಮೋದಿ ನಂಬೇಕಾ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಎಲೆಕ್ಷನ್ ಬಾಂಡ್ಗಳ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ ಸುಪ್ರೀಂ ಕೋರ್ಟ್ ಎಷ್ಟು ಸಲ ಕೇಳಬೇಕಾಯ್ತು ಹರಿಯಾಣ ಪಂಜಾಬ್ ಹೈಕೋರ್ಟ್ ಆರ್ಡರ್ ಮಾಡೋದು ಸಿ ಸಿ ಟಿವಿ ಫುಟೇಜ್ ಕೊಡ್ತಾ ಇಲ್ಲ ಒಂದು ತಕ್ಷಣ ಹಗಲು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಕಾನೂನು ತಿದ್ದಾ ಇದ್ದಾರೆ ಕೊಡಲ್ಲ ನಾವು ಅಂತ ಹೇಳ್ತಾ ಇದ್ದಾರೆ ಇದನ್ನು ಕೇಳ್ಕೊಂಡು ಸುಮ್ಮನೆ ಕೂತಿದ್ದಾರೆ ಎಲ್ಲರೂ ಇವತ್ತು ನಾನು ಬಹಿರಂಗವಾಗಿ ಹೇಳ್ತೀನಿ ರಾಹುಲ್ ಗಾಂಧಿ ಅವರೇ ನೀವು ವಿರೋಧ ಪಕ್ಷದ ನಾಯಕರಾಗಿದ್ದೀರಿ ಈ ಸರ್ಕಾರನ ಪ್ರಶ್ನೆ ಮಾಡೋ ಜವಾಬ್ದಾರಿ ನಿಮಗಿದೆ ನೀವು ಇವತ್ತು ಈ ಎಲೆಕ್ಷನ್ ಕಮಿಷನ್ ನ ಕಿತ್ ಹಾಕುವಂತಹ ಅಸಂವಿಧಾನಕ್ವಾಗಿ ನಡ್ಕೊಳ್ತಕ್ಕಂತ ಈ ಸಮಿ ಈ ಸಾಂವಿಧಾನಿಕ ಸಂಸ್ಥೆಯನ್ನ ಸರಿ ಮಾಡೋ ಒಂದು ದೊಡ್ಡ ಯಾತ್ರೆಯನ್ನ ನೀವು ಕೈಗೆತ್ಕೊಳ್ತಾ ಹೋಯ್ತಾರೆ ಈ ದೇಶದ ದೊಡ್ಡ ಅಸ್ತ್ರ ಮಹಾತ್ಮಾ ಗಾಂಧಿ ಮಹಾತ್ಮಾ ಗಾಂಧಿಯವರ ನಾನ್ ಕೋಆಪರೇಷನ್ ಅಸಹಕಾರ ಚಳವಳಿ ಈ ದೇಶದಲ್ಲಿ ಎಲ್ಲಿವರೆಗೂ ಟ್ರಾನ್ಸ್ಪರೆನ್ಸಿ ತರಲ್ವೋ ಅಲ್ಲಿವರೆಗೂ ಈ ಚುನಾವಣಾ ಆಯೋಗ ಚುನಾವಣೆಯನ್ನ ಮಾಡಬಾರದು ಸಿ ಟಿವಿ ಫುಟೇಜ್ ನಾವು ಕೊಡೋಬಾರ್ದು ಈ ಚುನಾವಣೆಯನ್ನ ಮಾಡಬಾರದು ಇವತ್ತೇ ನೀವು ಸತ್ಯಾಗ್ರಹ ಕುತ್ಕೊಳ್ಳಿ ನಿಮ್ ಜೊತೆ ಇಡೀ ದೇಶ ಕೂತ್ಕೊಳ್ಳುತ್ತೆ ನಿಮ್ ದೇಶದ ಇಡೀ ನಿಮ್ದು ಈ ದೇಶದ ಯುವಕರು ಪ್ರಜ್ಞಾವಂತರು ನಾಗರಿಕರು ನಿಮ್ ಜೊತೆ ಕೂತ್ಕೊಳ್ತಾರೆ ಇವತ್ತೇ ನೀವು ಚುನಾವಣಾ ಆಯೋಗದ ಮುಂದೆ ಧರಣಿ ಕುತ್ಕೊಳ್ಳಿ ಇವತ್ತೇ ನಾನ್ ಕೋಪರೇಷನ್ ಶುರು ಮಾಡಿ ಚುನಾವಣಾ ಆಯೋಗಕ್ಕೆ ಹೋಗಿ ಅರ್ಜಿ ಹಾಕೊಂಡು ಕೇಳುವಂತದ್ದಲ್ಲ ಇದು ಅರ್ಜಿ ಹಾಕೊಂಡು ಕೇಳೋಂತದಲ್ಲ ಕೋರ್ಟ್ ಕೇಸ್ ಹಾಕೋದಲ್ಲ ಕೋರ್ಟ್ ಕೇಸ್ ಹಾಕಿ ಕೋರ್ಟ್ ಕೇಸ್ ಕೇಸ್ಗೆದ್ರು ದಾಖಲಾತಿ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ಹೇಗ್ ಕೇಳ್ಬೇಕಿದ ಅವರು ಎಲೆಕ್ಷನ್ ಅವ್ರ ಎಲೆಕ್ಷನ್ ನಡೆಸಬಾರ್ದು ಎಲೆಕ್ಷನ್ ನೀನ್ ಎಷ್ಟೇ ಎಲೆಕ್ಷನ್ ನಡೆದ್ರು ಇಷ್ಟೇ ಇನ್ ಎಷ್ಟೇ ಎಲೆಕ್ಷನ್ ನಡೆದ್ರು ಇಷ್ಟೇ ನಿಮಗೆ ಸಾಕ್ಷ್ಯ ಸಿಗಲ್ಲ ಮೋಸ ಗೊತ್ತಾಗಲ್ಲ ಮೋಸ ಹಾಕ್ತಾನೆ ಇರುತ್ತೆ ನೀವು ಸೋಲ್ತಾನೆ ಇರ್ತೀರ ಸೋಲ್ತಾನೆ ಇರ್ತೀರ ಸೋಲ್ತಾನೆ ಇರ್ತೀರ ದಯವಿಟ್ಟು ನಾಳೆ ನಾಳೆಯಿಂದಲೇ ಎಲೆಕ್ಷನ್ ಕಮಿಷನ್ ಮುಂದೆ ಈ ಎಲೆಕ್ಷನ್ ಕಮಿಷನ್ ಹಟಾವೋ ಎಲೆಕ್ಷನ್ ಕಮಿಷನ್ ಹಟಾವೋ ಎಲೆಕ್ಷನ್ ಕಮಿಷನರ್ ಹಠಾವೋ ಅನ್ನೋ ಚಳುವಳಿಯನ್ನ ಆರಂಭಿಸ್ತಾ ಇದ್ರೆ ಈ ದೇಶನ ಕಾಪಾಡೋದಕ್ಕೆ ಯಾರಿಂದನೂ ಸಾಧ್ಯ ಯಾರಿಂದನೂ ಸಾಧ್ಯ ಇಲ್ಲ ಮೋಸ ದಗ ವಂಚನೆ ಮಿಸ್ ಇನ್ಫಾರ್ಮೇಶನ್ ಮಿಸ್ಗೈಡ್ ಇದು ಇವತ್ತು ದೇಶ ಆಳ್ತಾ ಇದಾವೆ ಎಚ್ಚೆತ್ಕೊಳ್ಳಿ ಪ್ರಜಾಪ್ರಭುತ್ವ ಉಳಿಸೋಕೆ ಹೋರಾಟಕ್ಕೆ ಸಿದ್ಧವಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಪಥ ಕಲಿಸಬೇಕಾಗಿದೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಅದೊಂದು ಪ್ರಜಾತಾಂತ್ರಿಕ ಸಭೆ ಸಾಂವಿಧಾನಿಕ ಒಂದು ಅದೊಂದು ಅನ್ನೋದನ್ನ ಅದಕ್ಕೆ ಅರ್ಥ ಮಾಡಿಸ್ಬೇಕಾಗಿದೆ ಅದ್ರಲ್ಲಿರ್ತಕ್ಕಂಥ ಕಮಿಷನರ್ ಚೀಫ್ ಕಮಿಷನರ್ ಭಾರತದ ಜನರ ಸೇವಕಾತ ಭಾರತ ಜನರ ತೆರಿಗೆ ಹಣದಿಂದ ಜೀವನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಅಷ್ಟೇ ಅವನು ಸರ್ವಾಧಿಕಾರಿ ಅಲ್ಲ ಅಂತ ಹೇಳಬೇಕಿದೆ ರಾಹುಲ್ ಗಾಂಧಿ ಅವರೇ ವಿರೋಧ ಪಕ್ಷದ ಎಲ್ಲ ನಾಯಕರೇ ನಾಳೆ ಏನ್ಲೇ ನೀವು ಎಲೆಕ್ಷನ್ ಕಮಿಷನ್ ಅನ್ನೋ ಚಳುವಳಿ ಆರಂಭಿಸಲು ಉದ್ದೇಶ ಕಾಪಾಡ ಸಾಧ್ಯ ಕೊಡ್ತಾ ಇರಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಮುಕ್ತ ಪತ್ರಿಕೆ ಬೆಂಬಲಿಸಿ